Good morning everyone, ಎಲ್ಲರಿಗೂ ಶುಭ ಮುಂಜಾನೆ. ಜಸ್ಟ್ ಫ್ರೆಶ್ ಅಪ್ ಆದೆ. ಭುವನ ಕೂಡ ರೆಡಿ ಆಗ್ತಾ ಇದ್ದಾಳೆ. ಪಾಪ, ಮಿಸ್ you ಭುವನ. ಜಾತ್ರೆಗೆ ಬರ್ತೀವಿ ನಾವು, ಒಂದ್ 12 ಗಂಟೆ ಹಂಗೆ ಹೊರಡ್ತೀವಿ. ನೀ ಎಷ್ಟೊತ್ತಿಗೆ? ಮಧ್ಯಾಹ್ನಕ್ಕ ಕೇಳ್ಕೊಂಬಂದ್ಬಿಡು. ಪಾಪ ಹುಡುಗಿ ಬ್ಯಾಂಕಿಗೆ ಇರೋದ್ರಿಂದ ಲೀವ್ ಕೊಟ್ಟಿಲ್ಲ. ಇವತ್ತು ನಮ್ಮ ಹುಚ್ಚರಾಯ ಸ್ವಾಮಿಯ ಒಂದು ರಥೋತ್ಸವ ಇದೆ, ಬ್ರಹ್ಮ ರಥೋತ್ಸವ. ತುಂಬಾ ತುಂಬಾನೇ ಚೆನ್ನಾಗಾಗುವಂತ ಒಂದು ಜಾತ್ರೆ. ಗಂಟೆ ಬಹಳ ಸೌಂಡ್ ಮಾಡ್ತಾ ಇದೆ ಇಲ್ಲಿ. ಪೂಜೆ ಸದ್ದು ಜೋರಾಗಿದೆ ನಮ್ಮ ಮನೇಲಿ. ಸೊ ಹುಚ್ಚರಾಯ ಸ್ವಾಮಿಯ ದೇವಸ್ಥಾನ ಇವತ್ತು ರಥ ಇರೋದ್ರಿಂದ ತುಂಬಾನೇ ಗ್ರ್ಯಾಂಡ್ ಆಗಿ ಮಾಡ್ತಾರೆ ಶಿಕಾರಿಪುರದಲ್ಲಿ. ಸೊ ನಾವು ಕೂಡ ಹೋಗ್ಬೇಕು. ಭುವನ ಮಾತ್ರ ಮಿಸ್ಸು. ಬರ್ತಾಳೆ, ಬಟ್ ಲೇಟ್ ಆಗಿ ಬರ್ತಾಳೆ. ನಾನು ಸೋನು ಹೋಗ್ತೀವಿ. ನಿಮ್ಗೂ ತೋರಿಸ್ತೀವಿ ಆ ಜಾತ್ರೆ ಹೇಗಿದೆ ಏನು ಅಂತ. I hope ನೀವು ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತ ಎಲ್ಲರೂ ಅನ್ಸುತ್ತೆ.
ಸೊ ನಮಗಂತೂ ಬೆಳಗ್ಗೆನೆ ಪ್ರಸಾದ ನಮಗೆ ತಿನ್ನೋ ಭಾಗ್ಯ ಸಿಕ್ಕಿದೆ ಇವತ್ತು.
ನುಗ್ಗೆಕಾಯಿ ಫ್ರೈ, ಪುಟ್ ಚಟ್ನಿ, ಕಡಲೆಕಾಳು ಚಟ್ನಿ, ಮುಳಗಾಯಿ ಪಲ್ಯ, ರೊಟ್ಟಿ. Thank you Netra aunty, ಬೆಳಗ್ಗೆ ಬೆಳಗ್ಗೆನೆ ಹುಚ್ಚರಾಯ ಸ್ವಾಮಿ ಪ್ರಸಾದ ಕೊಟ್ಟಿದ್ದಕ್ಕೆ ತುಂಬ thank you. ಚೆನ್ನಾಗಿದೆ, ಟೇಸ್ಟ್ ಚೆನ್ನಾಗಿದೆ. ನಮ್ಮನೇಲಿ ಮಾಡ್ತೀವಿ ಎಲ್ಲ 12 ಗಂಟೆ ಮೇಲೆ ಮಾಡ್ತೀವಿ ನಾವು. ದೇವರಿಗೆ ಎಡೆ ಹಿಡಿಬೇಕಲ್ಲ, ಸ್ವಲ್ಪ ಲೇಟ್ ಆಗುತ್ತೆ. ಹಾಗಾಗಿ ಎಲ್ಲ ಊರಲ್ಲಿ ಯಾರೇ ಏನೇ ಮಾಡಿದ್ರು ಮನೆ ಮನೆಗೆ ಹಂಚಿ ತಿಂತಾರೆ ಪ್ರಸಾದನ. ಸೊ ಅವ್ರು ಕೂಡ ಇವಾಗ ನೀಡಿದ್ದಾರೆ. ತುಂಬಾ ಬರುತ್ತೆ. ಸಂಜೆ ತನಕ ಈ ತರ ಪ್ರಸಾದ ಕೊಡ್ತಾನೆ ಇರ್ತಾರೆ, ಪ್ರತಿಯೊಬ್ರು ಮನೆ ಮನೆಗೂ ನೀಡ್ತಾನೆ ಇರ್ತಾರೆ. ಬಾ. ಸೊ ಜಸ್ಟ್ ಫ್ರೆಶ್ ಅಪ್ ಆಗಿ ಬಂದೆ. ಎಲ್ಲ ಸ್ನಾನ ಕೂಡ ಮುಗೀತು, ಪೂಜೆನೂ ಆಗಿದೆ, ಟಿಫನ್ ಕೂಡ ಆಗಿದೆ. ಇನ್ನೇನು ಟೆಂಪಲ್ಗೆ ಹೋಗೋದೊಂದು ಬಾಕಿ ಇದೆ. 12 ಓ ಕ್ಲಾಕ್ ಹಾಗೆ ಟೆಂಪಲ್ಗೆ ಹೊರಡ್ತೀವಿ ನಾನು ಸೋನು.
ಸೊ ನಾನು ನೆಕ್ಸ್ಟು ಟೆಂಪಲಿಗೆ ಹೋಗಲಿಕ್ಕೆ ಇನ್ನೂ ತುಂಬಾ ಟೈಮ್ ಇತ್ತು ಮನೆಯಲ್ಲಿ. ಸೊ ಹಾಗಾಗಿ ಮನೆಯಲ್ಲಿ ಮೊದಲು ಪೂಜೆ ಮುಗಿಸೋಣ ಅಂದ್ಬಿಟ್ಟು ಇವಾಗ ದೇವ್ರ ಮನೆಯಲ್ಲಿ ಪೂಜೆನ ಮಾಡೋಕ್ಕೆ ಶುರು ಮಾಡ್ತಾಯಿದ್ದೀನಿ ನಾನು. ಯಾಕಂದರೆ ಇಲ್ಲಿಗೆ ಟೆಂಪಲಿಗೆ ಹೋಗೋ ಮುನ್ನ ಒಂದು ಸ್ವಲ್ಪ ಮನೆಯಲ್ಲಿ ಪೂಜೆ ಮಾಡೋದು ತುಂಬಾ ಒಳ್ಳೆಯದಲ್ವ ಹಬ್ಬದ ದಿನದಂದು. ಹಾಗೆ ಅಮ್ಮನೂ ಕೂಡ ಹಬ್ಬದ ಅಡುಗೆ ಎಲ್ಲ ರೆಡಿ ಮಾಡಿದರು. ಸೊ ಟೈಮ್ ಕೂಡ ಆಗಿತ್ತು ಆಲ್ಮೋಸ್ಟು. ನಾವಿದ್ದಂಗೆ ಎಡೆ ಹಾಕ್ಬಿಡೋಣ ಅಂತ ಅಮ್ಮ ಇವಾಗ ಎಲ್ಲ ಪೂಜೆಗೆ ಏನೇನು ಬೇಕು ಎಲ್ಲ ನೈವೇದ್ಯಕ್ಕೆ ಎಡೆಯನ್ನು ಹಾಕ್ಕೊಳ್ತಾ ಇದ್ದಾರೆ. ಸೊ ಪೂಜೆ ಎಲ್ಲ ಮುಗಿದ ನಂತರ ನಾನು ಇನ್ನೇನು ಟೆಂಪಲಿಗೆ ಹೊರಡಲಿಕ್ಕೆ ರೆಡಿ ಆಗ್ತಾಯಿದ್ದೀನಿ. ಸೊ ನಾನು ಸೋನು ಬೈಕಲ್ಲೇ ಹೋಗೋಣ ಅಂತ ಡಿಸೈಡ್ ಮಾಡಿಕೊಂಡು ಇವಾಗ ಹೊರಟಿದ್ದೀವಿ. ಸೊ ಫೈನಲಿ ಶಿಕಾರಿಪುರ ಬಂತು. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ನಾವು ಟೆಂಪಲ್ನ ರೀಚ್ ಆಗ್ತಾ ಇದ್ದೀವಿ.
ಸೊ ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಟೆಂಪಲ್ ರೀಚ್ ಆಗ್ತೀವಿ. ಗಾಡಿನ ಹಿಂದ್ಗಡೆ ಪಾರ್ಕ್ ಮಾಡಿದ್ದೀವಿ, ಸಿಕ್ಕಾಪಟ್ಟೆ ರಶ್ ಇದೆ. ಸೊ ಹಾಗಾಗಿ ನಡ್ಕೊಂಡು ಪಯಣ ಮಾಡ್ಕೊಂಡು ಹೊರಟಿದ್ದೀವಿ. ದರ್ಶನ ಮಾಡೋಕ್ಕಾಗಲ್ಲ, ಸಿಕ್ಕಾಪಟ್ಟೆ ರಶ್ ಇರುತ್ತೆ. ಸೊ ಹಾಗೆ ದರ್ಶನನ ದೂರದಿಂದನೇ ಮಾಡ್ತೀವಿ. ರಶ್ ಅಲ್ಲ ಅದು.
ಸೊ ನೋಡ್ತಾ ಇದ್ದೀರಲ್ವಾ ಯಾವ ಥರ ಜನ ಇದೆ ಅಂತ. ಎಲ್ಲಿ ನೋಡಿದ್ರು ಜನ ಜನಗಳು ನೋಡ್ತಾನೆ ಇದ್ರು. ಯಾವ ಕಡೆಗಾದರೂ ನೋಡಿ ನೀವು ಸಿಕ್ಕಾಪಟ್ಟೆ ಜನ. ಸೊ ಫೈನಲಿ ಇನ್ನೇನು ಟೆಂಪಲ್ ಕೂಡ ರೀಚ್ ಆದ್ವಿ. ಶ್ರೀ ಭ್ರಾಂತೇಶ್ ಭವನ ಹುಚ್ಚರಾಯ ಸ್ವಾಮಿಯ ಒಂದು ಆಂಜನೇಯ ಜಯಂತಿ ಇರೋದ್ರಿಂದ ಸೊ ನಾವಂತರೂ ಎಲ್ಲಿ ನೋಡಿದ್ರು ಸಿಕ್ಕಾಪಟ್ಟೆ ಜನ ರೀ, ಕಾಲಿಡೋಕ್ಕಾಗ್ತಾಯಿಲ್ಲ ಅಷ್ಟು ಜನ ಇದ್ದರು. ಸೊ ಬಿಸಿಲಿಗೆ ಬೇರೆ ಹೊಟ್ಟೆ ಸಿಕ್ಕಾಪಟ್ಟೆ ಹಸಿತಾಯಿತು. ನನ್ನ ಫೇವ್ರೆಟ್ ಗೋಲ್ಗುಪ್ಪ ತಿನ್ಕೊಂಡು ಹಾಗೆ ಜೊತೆಗೆ ಐಸ್ ಕ್ರೀಮ್ ಕೊಡು ತೊಗೊಂಡು ನಾವು ನಮ್ಮ ನೆಕ್ಸ್ಟ್ ಪಯಣ ನಾವು ಪಾರ್ಕ್ ಹೊರಟಿದ್ದೀವಿ.
ಎಷ್ಟು ರಶ್ ಆಗೈತೆ ನೋಡು. ಕ್ಲಿಯರ್ ಇಲ್ಲ. ಮೊನ್ನೆ ಬಂದು ಪಾರ್ಕ್ ಫುಲ್ಲು ಅಲ್ಲ, ಇಷ್ಟು ರಶ್ ಇರಲೇ ಇಲ್ಲ. ಐಸ್ ಕ್ರೀಮ್ ತಿನ್ಕೊಂತ ಪಾಪ ಬರಲಿ ಅವರು ನಮ್ಮ ಲಾಗಲ್ಲಿ ಸ್ವಲ್ಪ ನೋಡಿ. ಸಿಕ್ಕಾಪಟ್ಟೆ ರಶು. ಶಿಕಾರಿಪುರ ಪಾರ್ಕ್ ಎಲ್ಲ ಫುಲ್ ಜನ ಜಂಗಳಿಂದ ತುಂಬಿದೆ. ಎಲ್ಲೆಲ್ಲೂ ನೋಡಿದ್ರು ಜನ. ಅಮ್ಮ ನೋಡ್ಕೊಂಡು ಹೋಗಮ್ಮ ಮಗು. ಎಲ್ಲಿ ಬರ್ರಿ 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 ಎಲ್ಲ ಬರ್ರಿ.
ರಶ್ ರಶ್ ಅಂತ ಗೊತ್ತಿತ್ತು ನನಗೆ.
ಸಾರಿ ಅಂಟಿ. ಫೈನಲಿ ಅಂತ ಏನು ಬೋಟಿಂಗ್ ಹಬ್ಬ.
ಸೊ ಬೋಟಿಂಗ್ ಎಲ್ಲ ನೋಡಿಕೊಂಡು ನಮ್ಮ ನೆಕ್ಸ್ಟ್ ಪಯಣ ಜಾತ್ರೆ ಕಡೆ ನಡೀತಾ ಇದೆ ಇವಾಗ. ಜಾತ್ರೆ ಸ್ವಲ್ಪ ಮುಂದೆ ಅಲ್ಲಿ ರಥ ಇರೋದ್ರಿಂದ ಸೊ ರಥನ ನೋಡೋಣ ಅಂತ ಹೊರಟಿದ್ದೀವಿ. ಜೊತೆಗೆ ಬಿಸಿಲು ಇರೋದ್ರಿಂದ ಅಲ್ಲೆಲ್ಲ ಮಜ್ಜಿಗೆ ಹಾಕಿ ಮತ್ತು ರಸ್ನಗಳನ್ನ ನೀಡ್ತಾಯಿದ್ರು. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ನಾವು ರಥ ದರ್ಶನವನ್ನು ಮುಗಿಸ್ಕೊಂಡು ಮನೆ ಕಡೆ ಹೊರಡ್ತಾ ಇದ್ದೀವಿ ಇವಾಗ.